ನನ್ನ ಹೆಸರು ರಾಮಕೃಷ್ಣಯ್ಯ, ಮಧ್ಯಗ್ರಾಮ, ತುಮಕೂರು ಜಿಲ್ಲೆ, ಪಾವಗಡ ತಾಲ್ಲೂಕು. ನನಗೆ ನನ್ನ ವಿಚಾರದಲ್ಲಿ ನಿಮ್ಗಾಗಲೇ ಕೆಲವ್ರಿಗೆ ಪರಿಚಯ ಇರ್ಬೋದು, ಕೆಲವ್ರಿಗೆ ಇಲ್ದಲೇ ಇರಬಹುದು. ನಾನು ತುಂಬ ಕುಟುಂಬದಲ್ಲಿ, ರೈತ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥವನು. ನನ್ನ ಅಕ್ಕಂದರು ಏಳು ಜನ, ಅವರ ಹಿಂದೆ ನಾನು ಎಂಟನೇವನು, ನನ್ನ ಹಿಂದೆ ಒಬ್ಬ ತಮ್ಮ. ಚಿಕ್ಕ ವಯಸ್ಸಿನಿಂದ ದೇಶಭಕ್ತಿ ನನಗೆ ಅಪಾರವಾಗಿಯೇ ನನ್ನ ಹೃದಯದಲ್ಲಿ ಅಂಕುರಿಸಿತ್ತು. ಚಿಕ್ಕ ವಯಸ್ಸಿನಿಂದಲೂ ಕೂಡ ದೇಶದ ಬಗ್ಗೆ ಯಾವಾಗಲೂ ಚಿಂತಿಸ್ತಿದ್ದೆ. ಆರ್ಮಿಗೆ ಸೇರಬೇಕು ಅಂತ ಇದ್ದೆ. ಕಾರಣಾಂತರದಿಂದ ನಾನು ಹೋಗಿ ಸಕಾಲದಲ್ಲಿ ಆರ್ಮಿಗೆ ಸೇರ್ಲಿಕ್ಕಾಗಿಲ್ಲ. ಹಾಗಾಗಿ ನಾನು ಪೊಲೀಸ್ ಹುದ್ದೆಗಾರು ಸೇರಬೇಕು ಅಂತ ಇಷ್ಟಪಟ್ಟು ಚಿಕ್ಕ ವಯಸ್ಸಿನಲ್ಲಿ ಪಿ ಯು ಸಿ ಓದುವಾಗಲೇ ನಾನು ವೈರ್ಲೆಸ್ ಆಪರೇಟರ್ ಆಗಿ ಸೆಲೆಕ್ಷನ್ ಆದೆ ಚಿಕ್ಕಮಂಗ್ಳೂರಿಂದ. ಅಲ್ಲಿ ನಾನು I D S C ಕಾಲೇಜಲ್ಲಿ ಓದ್ತಾ ಇದ್ದೆ. ವೈರ್ಲೆಸ್ ಆಪರೇಟರ್ ಆಗಿ ನಾನು ಜಾಯಿನ್ ಆದ ನಂತರ ಬೆಂಗಳೂರಿಗೆ ಕೋಲ್ಸ್ ಪಾರ್ಕಲ್ಲಿ ನನಗೆ ತರಬೇತಿ ನಡೀತು. ಕೋಲ್ಸ್ ಪಾರ್ಕಲ್ಲಿ ನಾನು ವೈರ್ಲೆಸ್ ಟ್ರೈನಿಂಗನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿದೆ. ಯಾಕೆಂದರೆ ಅಲ್ಲಿರ್ತಕ್ಕಂಥ ಶಂಕರ್ರಾವ್ ಮತ್ತು ಕರೋಡೆ ಅಂತಕ್ಕಂಥ ಇನ್ಸ್ಟ್ರಕ್ಟರ್ಸು ನನ್ನ ಬಹುವಾಗಿ ಮೆಚ್ಚಿಕೊಂಡಿದ್ದರು. ಅಲ್ಲಿ ನಾನು ಉತ್ತಮವಾಗಿ ಆ ತರಬೇತಿಯನ್ನು ಕೈಗೊಂಡಿದ್ದರಿಂದ ನನ್ನಲ್ಲೂ ಏನೋ ಒಂದು ಶಕ್ತಿ ಇದೆ ಅಂತ ಭಾವಿಸಿ ನಾನು ಅಷ್ಟಕ್ಕೆ ಸೀಮಿತ ಆಗಲಿಲ್ಲ. ಅಲ್ಲಿಂದ I C C graduate ಅಂದರೆ ಮಾನಸ ಗಂಗೋತ್ರಿ ಇನ್ಸ್ಟಿಟ್ಯೂಟ್ ಆಫ್ ಕರೆಸ್ಪಾಂಡೆನ್ಸ್ ಕೋರ್ಸ್ನಲ್ಲಿ ನಾನು ಡಿಗ್ರಿ ಮಾಡಿ ಪುನಃ ನಾನು ಡೈರೆಕ್ಟ್ ಸಬ್ ಇನ್ಸ್ಪೆಕ್ಟರ್ ಆದೆ. ಆ ಡೈರೆಕ್ಟ್ ಸಬ್ ಇನ್ಸ್ಪೆಕ್ಟರ್ ಆದ ನಂತರ ನಾನು ಆರ್ಮಿಯಲ್ಲೂ ಕೂಡ ತರಬೇತಿ ಪಡೆದೆ. ಯಾವುದಾದ್ರೂ ಹೊಸ ಹೊಸದಾಗಿ ನಾನು ಏನಾದ್ರು ಸೇವೆ ಮಾಡಬೇಕು ಅನ್ನೋ ಆಸೆ ನನ್ನಲ್ಲಿ ತುಂಬಿತ್ತು. ಹೀಗಿರುವಾಗ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಆಗಿದ್ದಾಗ ಏಪ್ರಿಲ್ ಎರಡನೇ ತಾರೀಕು ಪಿರೇಡ್ ನಡೆಯುತ್ತೆ. ಆ ಪಿರೇಡಲ್ಲಿ ನಾನು ಪ್ಲಟೂನ್ ಕಮಾಂಡರ್ ಆಗಿದ್ದೆ. ಪಿರೇಡ್ ಆದ ನಂತರ ಅನೇಕ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳಿಗೆ ಮುಖ್ಯಮಂತ್ರಿಗಳ ಪದಕ ಕೊಡ್ತಾ ಇದ್ರು. ಆ ಪದಕ ವಿತರಣೆ ಆದ ನಂತರ ಜಗನ್ನಾಥ್ ಅಂತಕ್ಕಂಥವರು ಅವರ ಹೆಂಡತಿ ಮತ್ತು ಮಗುನ ಕರ್ಕೊಂಬಂದಿದ್ರು. ಅವರಿಗೆ ಮುಖ್ಯಮಂತ್ರಿಗಳ ಪದಕ ಲಭಿಸಿತ್ತು. ನಾನು ಹೋಗಿ ಎಲ್ಲ ಪದಕ ವಿಜೇತರಿಗೆ ನಾನು ವಿಶ್ ಮಾಡಿದೆ. ಅದರಲ್ಲಿ ಜಗನ್ನಾಥ್ ಅಂತಕ್ಕಂಥವ್ರು ಒಬ್ಬರಿದ್ದರು. ಇದು ಕೇವಲ ಒಂದು ವಾರದ ನಂತರ, ಅಂದರೆ ಒಂಬತ್ತನೇ ತಾರೀಕು ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ತು, ಜಗನ್ನಾಥ್ ವೀರಪ್ಪನ್ ಕಾರ್ಯಾಚರಣೆಗೆ ಹೋದಾಗ ಅಲ್ಲಿ ಹತನಾದ ಅಂತಕ್ಕಂಥ ಸುದ್ದಿ ನನ್ನನ್ನು ಕೂಡ ತುಂಬ ಮನಸ್ಸಿಗೆ ಕೆಡಿಸ್ತು. ಏನಾದರೂ ಮಾಡಿ ನಾನು ಕೂಡ ವೀರಪ್ಪನ್ ಕಾರ್ಯಾಚರಣೆಗೆ ಹೋಗ್ಬೇಕು ಅಂತೇಳಿ ನನ್ನ ಆಸೆ ಮರುಕಳಿಸ್ತು. ಏನೋ ಒಂದು ಅವಕಾಶ ಸಿಗ್ತಾ ಇದೆ ಅಂತ ಅನ್ನಿಸ್ತು. ಅದೇ ವೇಳೆಗೆ ಎಲ್ಲ ಅಧಿಕಾರಿಗಳಿಗೆ I G ಕೇಳ್ಕೊಂಡು ಬಂದಾಗ ಕೆಲವರೆಲ್ಲ ಮೆಡಿಕಲ್ ಇದೆಲ್ಲ ಹೋಗಿ ಮೆಡಿಕಲ್ ಗ್ರೌಂಡ್ ಮೇಲೆ ಸಿಕ್ ರಿಪೋರ್ಟ್ ಹೋಗ್ತಿದ್ರು. ನಾನು ಸ್ವಇಚ್ಛೆಯಿಂದ ನಾನು ಹೋಗ್ತೀನಿ ಅಂತೇಳಿ ಬಯಸ್ದೆ. ಆಗ ನನ್ನ ಮಗನಿಗೆ ಮೂರು ವರ್ಷ, ನನ್ನ ಮಗಳಿಗೆ ನಾಲ್ಕು ವರ್ಷ. ನಾನು ಬಿಟ್ಬಿಟ್ಟು ನೇರ ಎಮ್ ಎಮ್ ಹಿಲ್ಸ್ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋದೆ. ಅಲ್ಲಿ ಹೋದಾಗ ನನ್ನ ಬ್ಯಾಚ್ಮೇಟ್ ಆಗಿರ್ತಕ್ಕಂಥ ರಾಮದಾಸ್ ಗೌಡ ಇದ್ರು. ಆಗಲೇ ಹೆಸರು ಗಳಿಸಿರ್ತಕ್ಕಂಥ ಟೈಗರ್ ನಾ ಬಿ ಬಿ ಅಶೋಕ್ ಕುಮಾರ್ ಅವರಿದ್ದರು. ಅವ್ರ ಹತ್ರ ನಾನು ಹೋದೆ. ಹಲವಾರು ಸಾರಿ ಅವರ ವಿಚಾರಗಳನ್ನ ನಾನು ಕೇಳಿದ್ದೆ. ಚೈನ್ ಸ್ನ್ಯಾಚಿಂಗ್ ಅಲ್ಲೆಲ್ಲ ನಂಬರ್ ಒನ್. ಆಮೇಲೆ ಅವರು ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ರು. ಹಲವಾರು ಡ್ಯೂಟಿಗಳಲ್ಲೂ ಸಭೆ ಸಮಾರಂಭಗಳನ್ನು ನೋಡಿದೆ. Is a very good shooter. ಆಮೇಲೆ ಮಹಾನ್ ಧೈರ್ಯವಂತ, ವೀರಭೂಮಿಯ ವೀರಪುತ್ರ, ಮಡಿಕೇರಿಯ ಪುತ್ರ. ಅವ್ರ ಬಗ್ಗೆ ನನಗೆ ತುಂಬಾ, ಅವರೇ ನನ್ನ ಹೀರೋ ಅಂತ ನಾನು ಭಾವಿಸಿದ್ದೆ. ಅಷ್ಟೊಂದು ಪೊಲೀಸ್ ಇಲಾಖೆನಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿ ಅವರು ಸೇವೆ ಸಲ್ಲಿಸುವಾಗಲೂ ಐ ಜಿಯಿಂದ ಡಿ ಜಿವರೆಗೂ ಕೂಡ ಅವರು ಅವ್ರನ್ನ ಪ್ರೀತಿಸ್ತಾ ಇದ್ರು. ಅದು ಅಶೋಕ್ ಕುಮಾರ್ ಅಂದ್ರೆ. ಅವ್ರು ಅಲ್ಲಿದ್ರು. ಅಲ್ಲಿ ಏನ್ ಮಾಡ್ತಾ ಇದ್ರು ಅಂದ್ರೆ ಅಡ್ವೆಂಚರ್ ಫಿಲಮ್ಸ್ ತಗೊಂಡ್ ಬಂದು ಎಲ್ಲರಿಗೂ ತೋರಿಸ್ತಾ ಇದ್ರು ಆಪರೇಷನ್ಗಿನ್ನ ಮುಂಚೆ ಹೇಗೆ ಹೋಗ್ಬೇಕು ನಾವು ಅಂತ ಅವರಲ್ಲಿ ಹುರುಪು. ಆಮೇಲೆ ಆಪಲ್ಗಳು ಅವು ಇವೆಲ್ಲ ತಗೊಂಬಂದು ಬಿಸ್ಕೆಟ್ಸ್ ಎಲ್ಲ ಕೊಟ್ಟು ಜನರನ್ನ ಅತ್ಯಂತ ಆತ್ಮೀಯತೆಯಿಂದ ಕಾಣ್ತಾ ಇದ್ರು. ನಾನು ಅವ್ರ ಜೊತೆಗಿದ್ದು ಒಂದು ದಿನ ಅವ್ರ ಜೊತೆಗೆ ನಾನು ನೈಟಲ್ಲಿದ್ದೆ. ಬೆಳಿಗ್ಗೆ ಅವ್ರ ಜೊತೆಗೆ ಹೋಗ್ಬೇಕು ಅನ್ನೋ ಆಸೆ ಆಯಿತು. ಹೀಗಾಗಿ ನಾನು ಅವ್ರ ಜೊತೆಗೆ ಕೂಮಿಂಗ್ ಆಪರೇಷನ್, ಆಗೆಲ್ಲ ಅಷ್ಟು ಜನ ಆಫೀಸರ್ಸ್ ಜಾಸ್ತಿ ಇರಲಿಲ್ಲ. ಯಾಕೆಂದ್ರೆ ಯಾವಾಗ ಇವರು ಜಗನ್ನಾಥ್, ರಾಮಲಿಂಗು, ದಿನೇಶ್, ಶಂಕರ್ರಾವ್ ಈ ನಾಲ್ಕು ಜನರು ಒಂದೇ ಸಾರಿ ಕೊಂದ ಅವನು. ಯಾರಿಗೆ ಹೊಗೇನಕಲ್ ಫಾಲ್ಸಿಂದ ಬರುವಾಗ ವೀರಪ್ಪನ್. ಇದು ನನ್ನ ಅತೀವ ವೇದನೆ ಆಗಿತ್ತು. ನಂತರ ಅಲ್ಲಿ ಕೃಷ್ಣರಾಜರಸ್ ಅಂತ ಒಬ್ಬರಿದ್ರು, ಕೃಷ್ಣರಸ್ ಅವರು, ಈ ಚಂದ್ರಪ್ಪ ಇವ್ರಿಗೆ ಗುಂಡು ಬಿದ್ದಿದ್ರು ಕೂಡ ಆ ನಾಲ್ಕು ಜನವನ್ನ ಅವರು ನಾಲ್ಕು ಜನನ ಕರ್ಕೊಂಡು ಅದೇ ಎತ್ಕೊಂಡು ಜೀಪಲ್ಲಿ ಹಾಕೊಂಡು ಡೆಡ್ ಬಾಡಿನ, ಆಗ ಇನ್ನು ಉಸಿರಿರುತ್ತೆ ರಾಮಲಿಂಗಂಗೆ, ಆವಾಗಲೇ ಚಂದ್ರಪ್ಪ ಗುಂಡು ಬಿದ್ದಿರುತ್ತೆ, ಕೃಷ್ಣರ ಅರಸ್ ಕರ್ಕೊಂಡು ಅವರು ಅದನ್ನ ಅವ್ರನ್ನ ಶಿಫ್ಟ್ ಮಾಡ್ತಾರೆ ಗೋಪಿನಾಥಮ್ಗೆ. ಶಿಫ್ಟ್ ಮಾಡಿ ಅಲ್ಲಿಂದ ಇವ್ರು ಮೂರು ಡೆಡ್ ಬಾಡಿನ ಬೇರೆಯವ್ರಿಗೆ ವ್ಯವಸ್ಥೆ ಮಾಡಿ ಆಮೇಲೆ ತೆಪ್ಪದಲ್ಲಿ ರಾಮಲಿಂಗಂ ಮತ್ತು ಚಂದ್ರಪ್ಪನ ಕರ್ಕೊಂಡು ಕೃಷ್ಣರಸ್ಸು ಮೆಟ್ಟೂರ್ಗೆ ಹೋಗ್ತಾರೆ. ಮೆಟ್ಟೂರ್ನಲ್ಲೆಲ್ಲ ಚಿಕಿತ್ಸೆ ಮಾಡಿ ಮಾರ್ಗ ಮಧ್ಯೆ ರಾಮಲಿಂಗು ಸತ್ತೋಗ್ತಾರೆ. ಚಂದ್ರಪ್ಪ ಉಳಿತಾರೆ. ಅವ್ರು ಎರಡ್ ಸಾವಿರದ ಹದಿಮೂರರಲ್ಲಿ ಅವರು ಗುಂಡು ಇಪ್ಪತ್ತ್ಮೂರು ವರ್ಷ ಇಟ್ಕೊಂಡು ಎರಡ್ ಸಾವಿರದ ಹದಿಮೂರಲ್ಲಿ ಸತ್ತೋಗ್ತಾರೆ. ಸೊ ಇವೆಲ್ಲ ನಾನು ಅಲ್ಲಿ ಹೋದ್ಮೇಲೆ ಇತಿಹಾಸ ತಿಳ್ಕೊಂಡೆ, ಹೇಗಾಯ್ತು ಏನಾಯ್ತು ಅಂತ. ಸಾವಿರದ ಒಂಬೈನೂರ ತೊಂಬತ್ತು ಯಾವಾಗ ಈ ಬಿ ಬಿ ಅಶೋಕ್ ಕುಮಾರ್ ಪ್ರತಿಯೊಬ್ರು ಏನು ಎಸ್ ಟಿ ಎಫ್ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ರು, ಅದೇ ಟೈಮ್ನಲ್ಲಿ ಪ್ರಪ್ರಥಮವಾಗಿ ಹೋದವ್ರು ನಾವೆಲ್ಲ. ಸೊ ಇದ್ವಿ. ಆಗ ನಾವು ಪೊಲೀಸ್ ಆಫೀಸರ್ ತುಂಬ ಕಡಿಮೆ, ಸಿಬ್ಬಂದಿ ಕಡಿಮೆ ಇದ್ರು. ಆದರೂ ನಾವು ಅವಾಗ ಅವ್ರ ಜೊತೆಗೆ ಹೋದಾಗ ಇವರು ಯಾರು ಅಶೋಕ್ ಕುಮಾರ್ ಅವರು ಏನು ಅದ್ಭುತ ಕಾರ್ಯಾಚರಣೆ. ಹೋದಾಗ ನಾವೊಂದು ಹತ್ತು ಹದಿನೈದು ಜನ ಹೋಗ್ತಿದ್ವಿ ಅವ್ರ ಜೊತೆಗೆ. ಅವರು ಎಲ್ಲೆಲ್ಲಿ ಒಂದು ಬಂಡೆ ಮೇಲೆ ಎರ ಕೈಗೆ ರಕ್ತವನ್ನ ಬಳಿದು ಪ್ರತಿ ಅಮಾವಾಸ್ಯೆ ದಿನ ಆ ಬಂಡೆಗೆ ಹತ್ತು ಬೆರಳು ಹಾಕಿ ಅವನು ತ್ರಿಶೂಲ ನೆಟ್ಟು ಪೂಜೆ ಮಾಡ್ತಿದ್ದ ಪ್ರತಿ ಒಂದು ಬೆಟ್ಟದಲ್ಲಿ, ಅವನು ಎಲ್ಲಿ ಸಿಗುತ್ತೋ ಅಲ್ಲಿ. ಬಟ್ ಅವನ್ ದೇವರು ಅಂತ ಹೇಳಿದ್ರೆ ಮಾರಿಯಪ್ಪನ್ ಅಂತ ಅವ್ರ ದೇವರು. ಅಲ್ಲಿ ಪ್ರತಿ ತಿಂಗಳಿಗೊಮ್ಮೆ ಹೋಗ್ತಿದ್ದ. ಬೂದಿಮಲೈ ಬೆಟ್ಟ, ಅಲ್ಲಿ ಬೂದಿ ಮೇಲೆ ಬೂದಿ ಪಡಗು ಎಲ್ಲ ಇದಲ್ಲ, ಅಲ್ಲಿ ಅವನು ಅವರ ಆರಾಧ್ಯ ದೈವ. ಆ ಮಾರಿಮುತ್ತು ಇವೆಲ್ಲ ಹೇಳ್ತಾರಲ್ಲ, ಆ ಒಂದು ದೇವರು ಅವರಿಗೆ ತುಂಬಾ ನಂಬಿಕೊಂಡಿದ್ದ ಅದ್ರ ಮೇಲೆ. ಆಮೇಲೆ ಅವನು ವೀರಪ್ಪನ್ ಕವಡೆ ಹಾಕೋದ್ರಲ್ಲಿ ನಿಸ್ಸೀಮ, ಕವಡೆನಲ್ಲಿ ಅವನ ರಿಸಲ್ಟ್ ತಿಳ್ಕೊತಿದ್ದ, ದೈವಭಕ್ತ ಅವನು. ಸರಿ, ಹೋದಾಗ ಇವರು ಅನೇಕ ತಮಿಳಲ್ಲೆಲ್ಲ ಕರೆದು ಕೇಳ್ತಾ ಇದ್ರು, ಏ ವೀರಪ್ಪನ್ ನಿನಗೆ ತಾಕತ್ತಿಲ್ಲ, ಇದ್ರೆ ಧೈರ್ಯ, ನೀನ್ ಬಂದು ನಮ್ಮೊಡನೆ ಕಾದಾಡು, ಶಕ್ತಿ ಇದ್ರೆ ಹೋರಾಡು, ನಿನಗೆ ಇದುವರೆಗೂ ಈ ಬರೀ ಹೆಣ್ಮಕ್ಳು ಮಾತ್ರ ಆಗಿದೆ, ನಿನಗೆ ಗಂಡು ಮಕ್ಳು ಹುಟ್ಟಿಸ್ಲಿಕ್ಕಾಗಿಲ್ಲ, ಪೊಲೀಸಲ್ಲಿ ತಾಕತ್ತಿದ್ರೆ ಎದುರಿಗೆ ಹೋರಾಡು, ಮೋಸದಿಂದಲ್ಲ ಅಂತ ಹೇಳಿ ಸಾಕಷ್ಟು ರೀತಿನಲ್ಲಿ ಅವನಿಗೆ ಕೆರಳ ರೀತಿನಲ್ಲಿ ಇವ್ರು ಕರೆ ನೀಡ್ತಾ ಇದ್ರು, ಕಲ್ಲಿನ ಮೇಲೆ ಬರಸ್ತಾ ಇದ್ರು. ಸೊ ಆ ದಿನ ನಾನು ಬಂದೆ. ಆ ದಿನ ನಾನು ಬಂದ ಮೇಲೆ ಅವತ್ತು ನೈಟಲ್ಲಿ ಅಲ್ಲಿದ್ದೆ. ಸಾಯಂಕಾಲ ಸುಮಾರು ಒಂಬತ್ತು ಗಂಟೆ ಆಗಿರ್ಬೋದು. ಇನ್ಸ್ಪೆಕ್ಟರ್ ಒಬ್ಬರು ಬಂದು, ಸರ್ ನಿಮ್ಮನ್ನ ಬೈಲೂರಿಗೆ ಬಿಟ್ಟು ಬರಲಿಕ್ಕೆ ಎ ಡಿ ಜಿ ಆದೇಶ ಆಗಿದೆ ಅಂತ ಹೇಳಿದ್ರು. ಅವಾಗ ಕೆ ಯು ಶೆಟ್ಟಿ ಅವರು ಫಸ್ಟ್ ಅಲ್ಲಿಗೆ ಬಂದಿರತಕ್ಕಂಥ I G ಏನಿದ್ರು ಕೆ ಯು ಶೆಟ್ಟಿ ಅವರು ಬಂದಿದ್ರು. ಅವರು ಕೂಡ ಎಕ್ಸ್ ಸರ್ವಿಸ್ ಅಂದರೆ ಆರ್ಮಿನಲ್ಲಿ ಕೆಲಸ ಮಾಡಿ ಎಲ್ಲ ಬಂದಿದ್ರು. ಅವರು ಎಸ್ ಟಿ ಎಫ್ ಮುಖ್ಯಸ್ಥರಾಗಿದ್ದರು. ನಾನು ಅವಾಗ ಬೈಲೂರಿಗೆ ಹೋದೆ. ಬೈಲೂರಲ್ಲಿ ಹೋದಾಗ ಅಲ್ಲಿ ಬೈಲೂರು I B, ಅದು ಕೊಳ್ಳೆಗಾಲ, ಅನೂರು, ಒಡೆಯರ್ಪಾಳ್ಯ ದಾಟಿದ ಮೇಲೆ ಬೈಲೂರು I B ಸಿಗುತ್ತೆ. ಸುಮಾರು ರಾತ್ರಿ ಮಧ್ಯರಾತ್ರಿ ಹನ್ನೆರಡು ಗಂಟೆ, ನಾನು ಒಬ್ಬ ಹೆಡ್ ಕಾನ್ಸ್ಟೇಬಲ್ ಅಲ್ಲಿ ನಮ್ಮ ಜೀಪಲ್ಲಿ ಕರ್ಕೊಂಡೋಗಿ ಅಲ್ಲಿ ಬಿಟ್ಬಿಟ್ರು. ನಮ್ದೇನಂದ್ರೆ ಮಾಹಿತಿ ಕಲೆಕ್ಟ್ ಮಾಡೋದು, ಹಳ್ಳಿನಲ್ಲಿ ಯಾರಿಗಾದ್ರೂ ಅನಾಹುತಗಳಾದರೆ ಅಥವಾ ಅವ್ರನ್ನ ರಕ್ಷಣೆ ಮಾಡೋದು. ಆಮೇಲೆ ಪ್ರತಿ ಒಂದು ಹಳ್ಳಿ ಹಳ್ಳಿಯಿಂದ ನಾವು ಗ್ರಾಮ ಗ್ರಾಮದ ಕಡೆ ಹೋಗಿ ನಾವು ಮಾಹಿತಿ ಸಂಗ್ರಹಿಸಬೇಕಿತ್ತು. ವೀರಪ್ಪನ ಸಹಚರರು ಯಾರ್ಯಾರಿದ್ದಾರೆ, ಅವ್ರದ್ದು ಏನೇನು ರೀತಿ, ಅವ್ರು ಯಾವ ರೀತಿ ಅಕ್ಕಿ ತಗೊಂಡೋಗ್ತಾರೆ, ಅವ್ರು ವೀರಪ್ಪನಿಗೆ ಮಾಹಿತಿದಾರರು ಯಾರು ಇರ್ತಾರೋ ಅವ್ರು ನಾವು ಕಲೆಕ್ಟ್ ಮಾಡ್ತಾ ಇದ್ವಿ. ಆಮೇಲೆ ಕೆಲವು ಟೈಮ್ ನಾವೇ ಕೂಮಿಂಗ್ ಹೋಗ್ತಾ ಇದ್ವಿ. ನಮ್ಗೆ ಡೈರೆಕ್ಷನ್ ಬರೋದು, ಇಂಥ ಹತ್ರ ಏನೋ ಮಾಹಿತಿ ಇದೆ ಅಂತ ಬೆಟ್ಟದಿಂದ ಅಂದರೆ ಡೈರೆಕ್ಟ್ ಅಲ್ಲಿ ಏನಿದೆ ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ವಿಂಗ್ಗಳ ಥರ ಯಾವುದೇ ಮಾಹಿತಿ ಒಬ್ಬ ಆಫೀಸರ್ ಹತ್ರ ನಾವು ಹಂಚ್ಕೊಳ್ಳಂಗಿರಲಿಲ್ಲ. ಡೈರೆಕ್ಟ್ ನೇರ ಎಸ್ ಟಿ ಎಫ್ ಮುಖ್ಯಸ್ಥನಿಗೆ ಹಂಚ್ಕೋಬೇಕಿತ್ತು. ಅವ್ರು ನಮಗೆ ನೇರ ಡೈರೆಕ್ಷನ್ ಕೊಡ್ತಿದ್ರು ವೈರ್ಲೆಸ್ಸಲ್ಲಿ, ಇಲ್ಲ ಅಲ್ಲಿ ತಮಿಳ್ನಾಡು ಎಸ್ ಟಿ ಎಫ್ ಇದೆ ನೀವು ಹೋಗಬೇಡಿ, ಅಥವಾ ಇಂಥ ಮಾಹಿತಿ ಇದೆ ಈಗ ಅಲ್ಲೇ ಇದ್ಬಿಡಿ, ಅಲ್ಲಿಂದ ಇನ್ನು ಇಪ್ಪತ್ತು ಕಿಲೋಮೀಟರ್ ಮುಂದೆ ಬನ್ನಿ, ಈ ಥರ ನಮಗೆ ಸಲಹೆ ಕೊಡ್ತಾಯಿದ್ರು. ಅಲ್ಲಿ ನನಗೆ ಎಂಟು ಪೋಸ್ಟ್ಗಳಿದ್ದು ನನ್ನ ಉಸ್ತುವಾರಿನಲ್ಲಿ. ಬಟ್ ಆ ರಾತ್ರಿ ನನಗೇನಾಯಿತು ಅಂದರೆ, ಒಂದು ನಮ್ಮನ್ನು ಬಿಟ್ಬಿಟ್ಟು ಹೋದರು ಹನ್ನೆರಡು ಗಂಟೆಗೆ. ಏನು ಗಾಳಿ ಅಂದರೆ ವಿಪರೀತ ಗಾಳಿ, ಒಂದು ಲೈಟ್ ಇಲ್ಲ, ಏನೂ ಇಲ್ಲ, I B ಇದೆ. ನಾನಿದ್ದು I B ಎಲ್ಲ ಸುತ್ತಿದೆ, ಎಲ್ಲ ಬೀಗ ಹಾಕಿದ್ದಾರೆ. ಆಮೇಲೆ ಏನು ಮಾಡೋದು ನಾವಿಬ್ಬರು, ನನ್ನ ಟ್ರೂಪ್ ಎಲ್ಲ ಹೊರಗಡೆ ಇದೆ, ನನಗೆ ಗೊತ್ತಿಲ್ಲ. ಬೆಳಕರದ ಮೇಲೆ ನಾನು ಜಾಯಿನ್ ಆಗಬೇಕಿತ್ತು, ನಾನು ಕರ್ಕೊಂಡು ಬಂದು ನೈಟೇ ಹಾಕಿದ್ದಾರೆ. ನೋಡಿದೆ, ನಾನು ಹೇಳಿದೆ ನನ್ನ ಸಹಪಾಠಿಗೆ, ನೋಡಪ್ಪ ಏನು ಏನು ಮಾಡೋದು ಈಗ, ನಾವಿಬ್ಬರು ಏನು ಮಾಡೋಕ್ಕಾಗ್ತಿದೆ ಕಾಡಲ್ಲಿ, ಯೋಚನೆ ಮಾಡೋಣ.
I B L ಒಂದು ರೌಂಡ್ ಹಾಕಿದ್ವಿ, ಏನೂ ಇಲ್ಲ. ಬೀಗ ಇದೆ, ಬೀಗ ಹೊಡೆದ್ಬಿಟ್ಟು ಒಳಗೆ ಹೋಗಿ ಮಲ್ಗನ ಅಂತ ಚಿಂತೆ ಮಾಡಿ ಹೊಡಿತಾ ಇರುವಾಗ ಲೈಟ್ ಹಾಕಿದ್ರು ಒಳಗಡೆ. ಆಮೇಲೆ ಇದೇನು ಲೈಟ್ ಅಂತ ಹೋಗಿ ನೋಡಿದರೆ ಒಳಗಡೆಯಿಂದ ಒಬ್ಬ ವ್ಯಕ್ತಿ ಬಂದ, ಯಾರು ಅಂತ ಕೇಳ್ದ. ಹೇ, ನಾವು ರೀ ಈ ಥರ ಇನ್ಸ್ಪೆಕ್ಟರ್ ಅಂತ ಹೇಳಿದೆ. ಡ್ರೆಸ್ಸಲ್ಲಿದ್ದೆ ಅವಾಗ, ನಾನು ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ ನೈಂಟಿಯಲ್ಲಿ. ಹೇಳಿದ ತಕ್ಷಣ ಅವ್ರು ನೋಡಿದರು, ಬಂದು ಆ ಕಿಟಕಿಯಿಂದ ಚಾವಿ ಕೊಟ್ಟರು. ಆ ಚಾವಿ ತಗೊಂಡು ನಾವು ಓಪನ್ ಮಾಡಿ ಒಳಗೆ ಹೋದ್ವಿ. ಏ ನೀವ್ಯಾರು ಅಂದರೆ ನಾನು ಜಯೇಂದ್ರಪ್ಪ ರೇಂಜರ್ ಅಂತ ಹೇಳಿದ್ರು. ಯಾಕೆ ಸರ್ ನೀವೆಲ್ಲ ಇದ್ರೊಳಗಿದ್ದೀರಾ ಅಂದ್ರೆ, ಅಯ್ಯೋ ವೀರಪ್ಪಂದು ಭಯ ಅಲ್ಲಪ್ಪ, ಯಾರೂ ಇಲ್ಲ ನನಗೆ, ನೈಟ್ ಏನು ಮಾಡಲಿ ನಾನು, ಬೀಗ ಹಾಕಿದ್ರೆ ನಾನು ಬದುಕ್ಬೋದು ಅಂತ ಹೇಳ್ದ. ಅಲ್ಲಿಂದ ನನಗೆ ಒಡನಾಟ ಅವರು ತುಂಬ ಸಿಕ್ತು. ಅವ್ರ ಸಪೋರ್ಟ್ ಎಲ್ಲ ತಗೊಂಡು ಅವರಿಗೆ ಜೊತೆಗೆ ನಾನೆಲ್ಲ ಹೋಗ್ತಿದ್ದೆ. ಎಲ್ಲೆಲ್ಲಿ ಏನೇನು ಮಾಹಿತಿ ಇದೆಯೋ ಅವರು ನನಗೆ ಹೇಳ್ತಾ ಇದ್ರು, ಎಲ್ಲಿ ಹೊಡೆದ, ಎಲ್ಲಿ ಬರ್ತಾರೆ, ಯಾವ ಥರ ಅಂತ. ನಂತರ ಅಲ್ಲಿ ಬೈಲೂರಿನ ಜನದ ಪ್ರೀತಿಯನ್ನು ನಾನು ಗಳಿಸ್ದೆ. ಅವರು ಪ್ರತಿಯೊಬ್ಬರು ಯಾರ್ಯಾರು ಮಾಹಿತಿದಾರರು ಯಾವ ಕಡೆಯಿಂದ ಹೋಗ್ತಾರೆ, ಎಲ್ಲಿಂದ ಏನು ಅಕ್ಕಿ ತೊಗೊಂಡು ಹೋಗ್ತಾರೆ, ಇವ ಪೂಜಾರಪ್ಪ ಎಲ್ಲಿ ಹೋಗ್ತಾನೆ, ಇವೆಲ್ಲ ನನಗೆ ಮಾಹಿತಿ ಕೊಡ್ತಿದ್ರು. ನಾನು ಎಸ್ ಟಿ ಎಫ್ ಮುಖ್ಯಸ್ಥನಿಗೆ ಈ ಮಾಹಿತಿ ಕಳಿಸ್ತಿದ್ದೆ. ಆಮೇಲೆ ನಾವು ಅನೇಕ ಸಾರಿ ನಮ್ಮ ಟ್ರೂಪಿನ ಜೊತೆಗೆ ನಾವು ಕಾಡಲ್ಲಿ ಹೀಗೆ ಮಾಹಿತಿ ಕಲೆಕ್ಟ್ ಮಾಡ್ತಾ ಕಾಡಿಗೆ ಹೋಗ್ತಾ ಇದ್ವಿ. ಅಲ್ಲಿ ಯಾರ್ಯಾರು ಅಕ್ಕಿ ಪರ್ಚೇಸ್ ಮಾಡ್ತಾರೆ ಅಂಗಡಿಗಳಲ್ಲಿ, ಅತಿ ಹೆಚ್ಚು ಸಪೋಸ್ ಐದು ಕೆ ಜಿ ಮೇಲ್ಪಟ್ಟು ಅಕ್ಕಿ ಪರ್ಚೇಸ್ ಮಾಡಿದರೆ ಅಂಥ ಅಂಗಡಿಗಳನ್ನ ಗುರುತಿಸಿ ನಾವು ನೋಟ್ ಮಾಡ್ಕೊಂಡು ನಮಗೆ ಮಾಹಿತಿ ಕೊಡಬೇಕು ಅಂತೇಳಿ ಹೇಳ್ತಾ ಇದ್ವಿ. ಅದೇ ಥರ ಹಳ್ಳಿಗಳಲ್ಲೂ ಕೂಡ ಅಷ್ಟೇ, ಏನಾದ್ರು ಬಂದರೆ ಯಾರಾದರೂ ಅನುಚರರು ನಮಗೆ ಮಾಹಿತಿ ಕೊಡಬೇಕು ಅಂತೇಳಿ. ಹಾಗಾಗಿ ಅಲ್ಲಿ ಸೋಲಿಗರೆಲ್ಲ ಇದ್ದರು. ಆ ಸೋಲಿಗರು ಕಾಡಿಗೆ ಬರಾಗಿರಲಿಲ್ಲ, ಪಾಪ ತುಂಬ ಕಷ್ಟದಲ್ಲಿದ್ದರು. ಒಂದೇ ಸೀರೆಯನ್ನು ಅರ್ಧ ಉಟ್ಕೊಂಡು ಅರ್ಧ ಒತ್ಕೋಬೇಕಿತ್ತು, ಅಂಥ ಸ್ಥಿತಿಯಲ್ಲಿ ಅವರಿದ್ದರು ಆ ಕಾಲದಲ್ಲಿ ತೊಂಬತ್ತರಲ್ಲಿ. ಅವ್ರದ್ದು ನಾನು ಖುದ್ದು ನೋಡಿದೆ. ನೋಡ್ಬಿಟ್ಟು ನನಗೆ ತುಂಬ ದುಃಖ ಆಯಿತು, ಇಷ್ಟು ವರ್ಷ ಆಗಿದೆ ಆದರೂ ಇವ್ರನ್ನ ಒಂದಿಷ್ಟು ಅಭಿವೃದ್ಧಿ ಪಡಿಸಿಲ್ಲಲ್ಲ ಅಂತ ಅನಿಸಿ ನಾನು ಅಲ್ಲಿಂದ ಅವರಿಗೆಲ್ಲ ಬಟ್ಟೆಗಳು ಅವು ಇವೆಲ್ಲ ಸ್ವಲ್ಪ ನಮ್ಮ ಹುಡುಗರ ಸಹಾಯದ ಮೂಲಕ ಅವ್ರಿಗೆಲ್ಲ ತಲುಪಿಸ್ತಿದ್ದೆ. ಈ ರೀತಿ ನಂದು ಅಲ್ಲಿ ಪ್ರಾರಂಭ ಆಯಿತು. ಅಲ್ಲಿ ಮೈರಡ ಕಂಪ್ನಿ ಅಂತೇಳಿ ಅನೇಕ ಮೀನುಗಳು ಇಂಥವನ್ನೆಲ್ಲ ಸಾಕಿದ್ರು. ಅಲ್ಲಿ ಹಳ್ಳಿಯವರು ಯಾರೊಬ್ಬರು ಹೋಗಿ ಕಾಡಿನಲ್ಲಿ ಒಂದು ಹಣ್ಣು ಕೀಳಾಗಿಲ್ಲ, ಒಂದು ನಲ್ಲಿಕಾಯಿ ಕೀಳಾಗಿಲ್ಲ. ಕಾಡು ಇವರೆಲ್ಲ ಸೋಲಿಗರು, ಅದರಿಂದ ಉಪಟಳ ಜೀವನ ಮಾಡ್ತಾಯಿದ್ರು. ಅವರೆಲ್ಲ ಉಪವಾಸ, ತುಂಬ ಕಷ್ಟ. ಯಾರು ಹೋದ್ರೂ ಗುಂಡು ಫೈರ್. ಯಾಕೆಂದರೆ ಕಾಡಿನಲ್ಲಿ ಹೋದಾಗ ಅವನೇ ಅನುಚರ ಇರಬೇಕು ಅಂತ ಹೇಳೋದು, ಫೈರ್ ಆಗೋದು, ಇಂಥ ಅನಾಹುತಗಳು ತುಂಬ ನಡೀತಾ ಇದ್ದು. ಅದಕ್ಕೋಸ್ಕರ ಆಮೇಲೆ ಯಾವಾಗ ಮಾಹಿತಿದಾರರು ಅಂತೇಳಿ ವೀರಪ್ಪನ ತಪ್ಪಾಗಿ ಗ್ರಹಿಸಿ ಅಲ್ಲಿ ಬರೋರಿಗೆಲ್ಲ ಗುಂಡಿಟ್ಟು ಹೊಡಿತಿದ್ದ. ಇದರಿಂದ ಜನ ಜರ್ಜರಿತಾಗಿದ್ದರು. ಆಗ ಕಷ್ಟದಲ್ಲಿ ಜೀವನ ಮಾಡ್ತಾಯಿದ್ರು. ಇಂಥ ಸನ್ನಿವೇಶಗಳಲ್ಲಿ ನಾವು ಅನೇಕ ರಾತ್ರಿ ವೇಳೆನಲ್ಲಿ ನಾವು ಈಗ ಕೂತಿಂಗ್ ನೋಡ್ತಾ ಇದ್ರೆ ಗುಡ್ಡದ ಮೇಲೆ ಲೈಟ್ ಹಾಕೊಂಡು ಕೆಳಗಡೆ ಹೋಗ್ತಾ ಇರ್ತಕ್ಕಂಥ ಜನಗಳು ತುಂಬ ಕಾಣ್ತಾ ಇದ್ರು. ಅಂದರೆ ಅವ್ರ ಸೈನ್ಯನೇ ಹೋಗ್ತಿತ್ತು ಅಥವಾ ನಮ್ಮದು ಯಾವುದು ಯಾರಿಗೂ ಏನೂ ಗೊತ್ತಾಗ್ತಿರಲ್ಲ, ಅದೊಂದು ರಹಸ್ಯವಾಗಿ ಉಳಿತಿತ್ತು. ನಂತರ ಈಗೆಲ್ಲ ಹೋಗಿ ನಾವು ಒಂದು ದಿನ ನಮಗೆ ಸರಿಯಾದ ಮಾಹಿತಿ ಸಿಕ್ಕಿತ್ತು.
Chitraloka Chitraloka.